ಶೈಕ್ಷಣಿಕ ಸಲಹೆ ಮಾರ್ಗದರ್ಶನಗಳನ್ನು ಕೊಡ್ತಾ ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ಉಜ್ವಲವಾದಂಥ ಒಂದು ಅವಕಾಶವನ್ನು ಈ ಒಂದು ಸಂಸ್ಥೆ ಕಲ್ಪಿಸಿಕೊಡ್ತಾ ಇದೆ.
ಹೊಂದಾಣಿಕೆ ಗುಣ ಇದೆಯಲ್ಲ, ಅದನ್ನು ಬೆಳೆಸ್ಕೊಳ್ಳುವಂಥದ್ದನ್ನು ನಾವು ಅಭ್ಯಾಸ ಮಾಡಬೇಕು.
ಈ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಬ್ರಾಂಚ್ ಮಕ್ಕಳಿಂದ ನಾನ್ನೂರು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ಒಂದು ಇದನ್ನ ನಮ್ಮ ಸೋಲ್ಜರ್ಸ್ಗೆ, ಅಂದ್ರೆ ನಮ್ಮ ಸೈನಿಕರಿಗೆ ಉಡುಗೊರೆಯಾಗಿ ಕೊಡಬೇಕು ಅಂತ ನಾವು ಈ ಥೀಮ್ ಅಂತ ಮಾಡಿದೀವಿ.
ನಮ್ಮ ದಕ್ಷಿಣ ವಲಯ ನಾಲ್ಕರ ವ್ಯಾಪ್ತಿಯಲ್ಲಿರುವಂಥ S V N English high school ನಮ್ಮ ತಾಲೂಕಿನಲ್ಲಿ ಒಂದು ವಿಶಿಷ್ಟವಾದಂಥ ಮತ್ತು ವಿಭಿನ್ನವಾದಂಥ ಒಂದು ಸಂಸ್ಥೆ. ಏಕೆಂದರೆ ಈ ಒಂದು ಶಾಲೆ ಪ್ರತಿ ವರ್ಷ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ನೂರರ ಒಂದು ಗುರಿಯನ್ನು ಸಾಧಿಸ್ತಾ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಒಂದು ಆಶಾಕಿರಣವಾಗಿದೆ. ಜೊತೆಗೆ ಇಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಒಂದು ಮನೋ ಅಭಿಲಾಷೆಗಳನ್ನು, ಅವನ ಒಂದು ಪ್ರತಿಭೆಯನ್ನು, ಅವನ ಒಂದು ಸಾಮರ್ಥ್ಯವನ್ನು ಪರಿಗಣಿಸಿ ಅವನಿಗೆ ಅಗತ್ಯವಾದಂಥ ಒಂದು ಶೈಕ್ಷಣಿಕ ಸಲಹೆ ಮಾರ್ಗದರ್ಶನಗಳನ್ನು ಕೊಡ್ತಾ ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ಉಜ್ವಲವಾದಂಥ ಒಂದು ಅವಕಾಶವನ್ನು ಈ ಒಂದು ಸಂಸ್ಥೆ ಕಲ್ಪಿಸಿಕೊಡ್ತಾ ಇದೆ. ಈ ಒಂದು ಸಂಸ್ಥೆಯ ಈ ಒಂದು ಶೈಕ್ಷಣಿಕ ಸಾಧನೆ ಇನ್ನೂ ಕೂಡ ಮುಂದಿನ ವರ್ಷಗಳಲ್ಲೂ ಕೂಡ ಇನ್ನೂ ಮತ್ತಷ್ಟು ಪ್ರಜ್ವಲಿಸಲಿ. ಈ ಒಂದು ಶೈಕ್ಷಣಿಕ ಸಾಧನೆ ಹೀಗೆ ನಿರಂತರವಾಗಿ ಮುನ್ನಡೆಯಲಿ ಅನ್ನೋ ಒಂದು ಆಶಿಸ್ತಾ ಈ ಒಂದು ಸಂಸ್ಥೆಗೆ ಶುಭವಾಗಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗಿನ ಎಲ್ಲ ಸ್ಟೂಡೆಂಟ್ಸ್ಗೂ ತಾವೇನು ಒಂದು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್? ಯಾಕಂದ್ರೆ ಎಕ್ಸಾಮ್ ಅಂದರೆ ಭಯ ಬೀಳೋದು ಮತ್ತು ಕೆಲವೊಂದೆಲ್ಲ ಈ ಸ್ವಲ್ಪ ಬರ್ತಿದೆ ಸರ್.
ಇವತ್ತು ನಮ್ಮ ಕೋವಿಡ್ ನಂತರದ ಸನ್ನಿವೇಶವನ್ನು ನಾವು ನೋಡಿದಾಗ ವಿದ್ಯಾರ್ಥಿಗಳು ಭಾಳ ಪ್ಯಾನಿಕ್ ಆಗ್ತಾ ಇದ್ದಾರೆ. ಯಾವುದೇ ಒಂದು ವಿಚಾರಕ್ಕೆ ಕೂಡಲೇ ಮಾನಸಿಕ ಖಿನ್ನತೆಗೆ ಒಳಗಾಗುವಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೇವೆ. ದಯಮಾಡಿ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗಬಾರ್ದು. ತಮ್ಮ ಏನು ಸಮಸ್ಯೆಗಳಿದೆ, ಯಾವ ಒಂದು ವಿಷಯಗಳು ನಿಮಗೆ ಅರ್ಥವಾಗೋದಿಲ್ಲ, ಆ ಒಂದು ವಿಚಾರಗಳ ಬಗ್ಗೆ ಯಾವುದೇ ರೀತಿಯ ಗೊಂದಲವಿಲ್ಲದೆ, ಯಾವುದೇ ರೀತಿಯ ಒಂದು ಅಂಜಿಕೆ ಇಲ್ಲದೆ ನಿಮ್ಮ ಶಿಕ್ಷಕರ ಜೊತೆ ಮಾತನಾಡಿ ಆ ಒಂದು ಕ್ಲಿಷ್ಟಕರ ಕ್ಲಿಷ್ಟತೆಯನ್ನು ನೀವು ಪರಿಹರಿಸಿಕೊಂಡಾಗ ಶೈಕ್ಷಣಿಕವಾಗಿ ಉತ್ತಮವಾದಂಥ ಸಾಧನೆಯನ್ನು ಮಾಡ್ಬೋದು. ಯಾಕಂದರೆ ಗೊತ್ತಿಲ್ಲದೇ ಇರೋಂಥ ವಿಚಾರಗಳನ್ನು ನಾವು ಕೇಳಿ ತಿಳ್ಕೊಳ್ಳೋದೇ ಕಲಿಕೆ. ಯಾಕೆಂದರೆ ಪ್ರತಿನಿತ್ಯ ಈ ಕ ಒಂದು ಕಲಿಕೆ ನಡೀತಾ ಇದ್ದಾಗಲೇ ಆ ವಿದ್ಯಾರ್ಥಿ ಒಂದು ಉತ್ತಮವಾದಂಥ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ತಮಗೆ ಗೊತ್ತಿಲ್ಲದೆ, ತಮಗೆ ಅರ್ಥವಾಗದೇ ಇರುವಂಥ ವಿಚಾರಗಳನ್ನು ಶಿಕ್ಷಕರಿಂದ ತಿಳಿ ಕೇಳಿ ತಿಳ್ಕೊಳ್ಬೇಕು ಅನ್ನೋ ಒಂದು ಕಿವಿ ಮಾತನ್ನು ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸಿ ದಂಡು ಪ್ರದೇಶದಲ್ಲಿ ಇವರು ಶಾಲೆ ಏನು ಶುರು ಮಾಡಿದ್ರಲ್ಲ, ಆ ದಿನಗಳಲ್ಲಿ ತುಂಬ ಇಷ್ಟು ಮುಂದುವರೆದಿರಲ್ಲ, ಭಾರಿ ಹಿಂದುಳಿದಂತಹ ಒಂದು ಪ್ರದೇಶ ಆ ಪರ್ಟಿಕ್ಯುಲರ್ಲಿ. ಮತ್ತು ಬೇರೆ ಬೇರೆ ಭಾಷೆಗಳವರು ಇರ್ತಕ್ಕಂಥದ್ದು, ಬೇರೆ ಬೇರೆ ಧರ್ಮದವರು ಇರುವಂಥದ್ದು, ಬಡತನ ಹೆಚ್ಚು ಇರ್ತಕ್ಕಂಥ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಇವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆಯೇ ಒಂದು ಶಾಲೆ ಶುರು ಮಾಡಬೇಕಾದ್ರೆ ಇವರಿಗೆ ತುಂಬ ಮನಸ್ಸಿನಲ್ಲಿ ಅಪಾರವಾದಂತಹ ಒಂದು ಶ್ರದ್ಧೆ ಇದೆ ಅಂತ ಗೊತ್ತಾಗತ್ತೆ. ಹೀಗಾಗಿ ಒಂದು ತಪಸ್ಸು ಮಾಡಿದ ರೀತಿಯಲ್ಲಿ ಇವರು ನಡ್ಸ್ಕೊಂಡ್ಬಂದಿದ್ದಾರೆ.
ಓಕೆ ಸರ್, ಇವತ್ತು ತಮ್ಮ ಶಾಲೆ ಮಕ್ಕಳು ಎಲ್ಲ ಡ್ಯಾನ್ಸ್ ಎಲ್ಲ ನೋಡ್ತಿದ್ದೀರಿ, ತಮ್ಗೆ ಏನು ಅನ್ನಿಸ್ತು ಸರ್ ಇವತ್ತಿನ ಮಕ್ಕಳಿಗೆ?
ಮತ್ತು ಸಿ ಮಕ್ಕಳು ಮುಗ್ಧವಾಗಿರ್ತಾರೆ, ಅವರ ಭಗವಂತನ ಸ್ವರೂಪ ಹೇಳ್ತಾನೆ. ಆ ಮಕ್ಕಳನ್ನು ನೋಡಿದ ತಕ್ಷಣವೇ ನಮ್ದೆಲ್ಲ ಸಮಸ್ಯೆ ಬಗೆಹರಿದು ಬಿಡುತ್ತೆ. ಆ್ಯಕ್ಚುಲಿ ಸ್ವರ್ಗ ಅಂತಂದ್ರೆ ಎಲ್ಲಿದೆ ಅಂದರೆ ಮಕ್ಕಳ ಜೊತೆಲಿ ಆಟ ಆಡೋದ್ರಲ್ಲಿ. ಏನ ಆ ಮಕ್ಕಳು ನೋಡಿದ್ರೆ ಸಾಕು, ನಿಮ್ಗೆ ಸ್ವರ್ಗ ಸಿಕ್ಬಿಡುತ್ತೆ. ಸ್ವರ್ಗ ಅಂದ್ರೆ ಬೇರೆ ಎಲ್ಲೋ ಇಲ್ಲ, ಇದು ಇಲ್ಲೇ ಇರುತ್ತೆ, ಅದನ್ನು ಅನುಭವಿಸ್ಬೋದು.
Okay sir,
ಅಷ್ಟು ಅನುಭವಿಸ್ತೆ ನಾನಂತೂ, ತುಂಬ ಚೆನ್ನಾಗಿತ್ತು.
okay ಓಕೆ ಇವತ್ತು ಮಕ್ಕಳಿಗೆ ಏನೊಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್? ಇವತ್ತಿನ ಮಕ್ಕಳಿಗೆ ಏನೊಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
ಅದಕ್ಕೆ ನನ್ನ ಭಾಷಣದಲ್ಲಿ ಹೇಳಿದೆ, ಸಿ ಈ ನೀವು I A S ಮಾಡಿ, ಡಾಕ್ಟರ್ ಮಾಡಿ, I F S ಮಾಡಿ, ಇನ್ನೊಂದು ಮನೆ ಮಾಡಿ, ಹೊಂದಾಣಿಕೆಯ ಗುಣ ಇಲ್ಲ ಅಂದರೆ ಏನಾಗುತ್ತಂದರೆ they are utterly failure in their life, any field, anywhere in this universe. ಹೊಂದಾಣಿಕೆಯ ಗುಣ ಇದೆಯಲ್ಲ, ಅದನ್ನು ಬೆಳೆಸ್ಕೊಳ್ಳುವಂಥದ್ದನ್ನು ನಾವು ಅಭ್ಯಾಸ ಮಾಡಬೇಕು. ಅದನ್ನು ಹೇಗೆ ಅಭ್ಯಾಸ ಮಾಡೋದು? ಎಲ್ಲರಲ್ಲೂ ಇರತಕ್ಕಂಥ ಕಾಮನ್ ಫ್ಯಾಕ್ಟರ್ಸ್ ಇದೆಲ್ಲ, ಅದನ್ನು ಗುರುಸುವಂತಹ ಅಭ್ಯಾಸ ಆದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಹೊಂದಾಣಿಕೆ ಪ್ರಾರಂಭ ಆಗುತ್ತೆ. ಎಲ್ಲೆಲ್ಲೂ ಇಲ್ಲದಂತಹ ವಿಷಯಗಳನ್ನು ನೀವು ಹುಡ್ಕಕ್ಕೆ ಹೋದರೆ ಹೇಳ್ತೇನೆ, ಹೊಂದಾಣಿಕೆ ಸಿಗುತ್ತೆ. ಈಗ ಹೊಂದಾಣಿಕೆ ಎಲ್ಲಿದೆಯೋ ಆ ಕುಟುಂಬಗಳು ಶಕ್ತಿಯುತವಾಗಿರುತ್ತೆ, ಆ ಶಾಲೆಗಳು ಚೆನ್ನಾಗಿರುತ್ತೆ, ಆ ದೇಶ ಚೆನ್ನಾಗಿರುತ್ತೆ. ಈಗ ಅದು ಹೊಂದಾಣಿಕೆನೇ. ಈಗ ಇಡೀ ಮಾನವನ ಇತಿಹಾಸದಲ್ಲಿ ನಮಗೆ ಇತಿಹಾಸ ಹೇಳಿಕೊಟ್ಟಿರೋದು ನಮಗೆ ಹೊಂದಾಣಿಕೆಯ ಜೀವನವನ್ನು. ಆ ಹೊಂದಾಣಿಕೆ ಜೀವನವನ್ನು ನೀವು ಅಭ್ಯಾಸ ಮಾಡಿ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಚಿಕ್ಕಪ್ಪ ದೊಡ್ಡಪ್ಪ, ಶಾಲೆಗೆ ಹೋಗೋ ಮಕ್ಕಳು, ಆಫೀಸ್ಗೆ ಹೋದ್ಮೇಲೆ ಇವರು ನಂತರ ಬೇರೆ ಬೇರೆ ದೇಶಗಳಿಗೆ ಹೋಗಬೇಕಾಗತ್ತೆ, ಬೇರೆ ಬೇರೆ ದೇಶದವ್ರು ಬರಬೇಕಾಗತ್ತೆ. ಈಗ ಉದಾಹರಣೆಗೆ ಈಗ ಇದು ಏನು ಇಸ್ರೇಲು ಮತ್ತು ಹಮಾಸ್ ನಡೀತಾ ಇದೆ, ಅಲ್ಲಿ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಹೌದು,
ಅಲ್ಲೆಲ್ಲೋ ಹೊಂದಾಣಿಕೆ ಮಾಡಿದ್ರೆ ಅವ್ರು ಬದುಕ್ಬೋದು, ಹೊಂದಾಣಿಕೆ ಮಾಡಲ್ಲ ಅಂದ್ರೆ ಆಗೋದಿಲ್ಲ. ಉಕ್ರೇನ್ ಮತ್ತು ರಷ್ಯಾ ನಡೀತಾ ಇದೆ. ಸಿ ಅಲ್ಲಿ ಹೊಂದಾಣಿಕೆ ಮಾಡಿಕೊಂಡಾಗ ಏನಾಗುತ್ತೆ ಹೇಳ್ತಾರೆ, ಇವೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ಒಂದು ಜ ಜಗತ್ತಿನಲ್ಲಿ ಅಸ್ತಿತ್ವ ಇರೋದು ಹೊಂದಾಣಿಕೆ.
ಹೊಂದಾಣಿಕೆ ಗುಣ ಬೆಳೆಸ್ಕೊಳ್ಳಿ ಅಂತ.
ಭಗವಂತ ನಮ್ಮ ಹೊಂದಾಣಿಕೆ ಮಾಡ್ಕೊಂಡು ಬದುಕುವಂತೆ ಭಗವಂತ ನಮ್ಮನ್ನು ಇಲ್ಲಿ ಕಳಿಸಿರೋದು.
ಸೊ ಈ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಬ್ರಾಂಚ್ ಮಕ್ಕಳಿಂದ ನಾನ್ನೂರು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಈ ನಾನ್ನೂರು ಮಕ್ಕಳನ್ನ ನಾವೇನು ಈ ಸತಿ ನಾವು ಏನು ಅನ್ಕೊಂಡಿದೀವಿ ಅಂದ್ರೆ, ಈ ಒಂದು ಇದನ್ನ ನಮ್ಮ ಸೋಲ್ಜರ್ಸ್ಗೆ, ಅಂದ್ರೆ ನಮ್ಮ ಸೈನಿಕರಿಗೆ ಒಂದು ಕೊಡಬೇಕು ಅಂತ, ಈ ಉಡುಗೊರೆಯಾಗಿ ಕೊಡಬೇಕು ಅಂತ ನಾವು ಈ ಥೀಮ್ ಅಂತ ಮಾಡಿದೀವಿ. ನಮ್ಮ ಥೀಮ್ ಇರೋದು ಸೋಲ್ಜರ್ಸ್ಗೆ ಈ ಸತಿ. ಆಮೇಲೆ ನಮ್ದು ಬೆಳಗಿನ ಜಾವ ವಾರ್ಷಿಕೋತ್ಸವಕ್ಕೆ ನಮ್ಮ ಗೆಸ್ಟ್ಗಳು ಬಂದು ನಮ್ಮ ಶ್ರೀನಿವಾಸ್, ಎ ಸಿ ಶ್ರೀನಿವಾಸ್, ಸೊ ಅವರು ಪುಲಿಕೇಶಿ ನಗರ ಕಾನ್ಸ್ಟಿಟ್ಯೂಯೆನ್ಸಿ ಅವರ ಎಮ್ ಎಲ್ ಎ. ಸೊ ಇನ್ನೊಬ್ರು ಬಂದ್ಬಿಟ್ಟು ಮಾರಪ್ಪ ಗುರುಜಿ ಅಂತ, ಅವರು ಸಿದ್ಧಿ ಸಮಾಧಿ ಯೋಗ ಬಗ್ಗೆ ತುಂಬ ಆಸಕ್ತಿ ಇದೆ. ಆಮೇಲೆ ಯೋಗ ಗುರುಗಳವರು. ಸೊ ನಮ್ಮೊಟ್ಟಿಗೆ ಅವರು ಸುಮಾರು ಒಂದು ಇಪ್ಪತ್ತು ವರ್ಷದಿಂದನೂ ನಮ್ಮ ಸಹಕಾರ, ನಮ್ಮ ಫ್ಯಾಮಿಲಿ ವೆಲ್ವಿಷರ್ ಆಗಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರೊಬ್ಬರು ಚೀಫ್ ಗೆಸ್ಟ್ ಆಗಿದ್ದಾರೆ. ಇನ್ನೊಬ್ಬರು ಬಂದ್ಬಿಟ್ಟು ನಮ್ಮ ಬ್ಲಾಕ್ ಎಜುಕೇಷನ್ ಆಫೀಸರ್ ರಾಮಮೂರ್ತಿ ಅಂತ, ಅವರು ಅಷ್ಟೇ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ವೆಲ್ವಿಷರ್ ಆಗಿ ಅವ್ರನ್ನ ಒಬ್ರು ಚೀಫ್ ಗೆಸ್ಟ್ ಆಗಿ ನಾವು ಇನ್ವೈಟ್ ಮಾಡಿದ್ವಿ.
ಓಕೆ ಸರ್, ಇವತ್ತು ಮಧ್ಯಾಹ್ನ ಚೀಫ್ ಗೆಸ್ಟ್ ಯಾರು?
ಸೊ ಮಧ್ಯಾಹ್ನದ್ದು ನಾವೇನಂದ್ರೆ ನಾಲ್ಕೂವರೆಗೆ ಸ್ಟಾರ್ಟ್ ಮಾಡ್ತೀವಿ. ಅದು ನಮ್ಮ ಮೇನ್ ಸ್ಕೂಲ್ ಅವ್ರದ್ದು. ಅದು ಬಂದ್ಬಿಟ್ಟು ಮೂವತ್ತ್ಮೂರನೇ ವರ್ಷದ ವಾರ್ಷಿಕೋತ್ಸವ. ಅದು ಬಂದು ಚೀಫ್ ಗೆಸ್ಟ್ ಬಂದು ಅಲ್ಲಿಗೆ ಹುಲ್ಕಲ್ ನಟರಾಜ್ ಅಂತ. ಹುಲ್ಕಲ್ ನಟರಾಜ್ ತಾವು ತಮಗೆಲ್ಲ ಗೊತ್ತಿರಬೇಕು. ಒಬ್ರು ಹುಲ್ಕಲ್ ನಟರಾಜು, ಇನ್ನೊಬ್ರು ಎ ಸಿ ಹರಿಪ್ರಸಾದ್, ಅಂದ್ರೆ ನಮ್ಮ ಶ್ರೀನಿವಾಸ್ ಇದ್ರಲ್ವ ಅವ್ರ ತಮ್ಮ ಎ ಸಿ ಹರಿಪ್ರಸಾದ್. ಮತ್ತೆ ಇನ್ನೊಬ್ರು ಬಂದ್ಬಿಟ್ಟು ಮಂಜುಳಾ ಅಂತ. ಸರ್, ಇವ್ರ ಬಗ್ಗೆ ಹೇಳಲೇಬೇಕು. ಮಂಜುಳಾ ಅವ್ರು ಬಂದ್ಬಿಟ್ಟು ನಮ್ಮ ರೇವಾ ಕಾಲೇಜಲ್ಲಿ ಸೈನ್ಸ್ ರಿಸರ್ಚ್ ಇದೆಯಲ್ವಾ, ಸೈನ್ಸ್ ರಿಸರ್ಚ್ಗೆ ಕೋಆರ್ಡಿನೇಟ್ರು. ರೀಸೆಂಟಾಗಿ ರಾಯಚೂರಲ್ಲಿ ಅವ್ರಿಗೆ ಸೈನ್ಸ್ ರಿಸರ್ಚ್ ಕಡೆಯಿಂದ ಒಂದು ಸನ್ಮಾನ ಮಾಡ್ತು. ಏನಕ್ಕೆ ಅಂದ್ರೆ ಅವ್ರ ಒಂದು ಡೆಡಿಕೇಶನ್, ಸೈನ್ಸ್ ಬಗ್ಗೆ ಅವ್ರಿಗಿರೋ ಆಸಕ್ತಿ, ಸೈನ್ಸ್ ಬಗ್ಗೆ ಅವ್ರಿಗಿರೋ ಡೆಡಿಕೇಶನ್ಗೆ ಅವ್ರಿಗೊಂದು ಸನ್ಮಾನ ಬಂದಿದೆ. ಸೊ ಅವರೊಬ್ರು. ಮತ್ತೆ ಇನ್ನೊಬ್ರು ಬಂದ್ಬಿಟ್ಟು ನಮ್ಮ ಬ್ಲಾಕ್ ಎಜುಕೇಶನ್ ಆಫೀಸರ್ ಅಂದ್ರೆ ಬಿ ಇ ಒ ಅಶ್ವಥ್ ನಾರಾಯಣ್ ಅಂತ. ಸೊ ಇವ್ರು ನಾಲ್ಕು ಜನ ಚೀಫ್ ಗೆಸ್ಟ್ ಆಗಿರ್ತಾರೆ ಸಂಜೆಗೆ.
ಓಕೆ ಸರ್, ಎಲ್ಲ ಮಕ್ಳಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಸರ್, ಮಕ್ಕಳಿಗೆ ಒಂದೇ ಹೇಳೋದು, ಯಾವತ್ತೂ ಅಷ್ಟೇ ತಂದೆ ತಾಯಿನ ಮರಿಬೇಡಿ. ತಂದೆ ತಾಯಿ ಸದಾ ಅವ್ರು ನೀವೆಷ್ಟು ಪೂಜೆ ಮಾಡ್ತೀರಾ ಅಷ್ಟು ನೀವು ಮುಂದೆ ಬರ್ತೀರಾ. ಅವ್ರಿಗೆ ಮರ್ಯಾದೆ ಕೊಡದೆ ಇದ್ದಾಗ ನಾವು ಬೀಳ್ತೀವಿ. ಅಲ್ಲಿಗೆ ನಾವು ಯಾವಾಗ ಬೀಳ್ತೀವಿ ಅಂದ್ರೆ ನಾವು ಯಾವಾಗ ಅವ್ರಿಗೆ ಮರ್ಯಾದೆ ಕೊಡಲ್ಲ ಅಂದಾಗ ದೊಡ್ಡವ್ರಿಗೆ, ತಂದೆ ತಾಯಿಗೆ, ಮತ್ತೆ ಹಿರಿಯರಿಗೆ, ಗುರುಗಳಿಗೆ ಯಾವ ಸದಾ ಅವರು ಆಸಕ್ತಿಯಿಂದ ಅವ್ರಿಗೆ ಗೌರವ ಕೊಡಲೇಬೇಕು ಅಂತ ಒಂದು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಸೈನಿಕರಿಗೆ, ಸೈನಿಕರು ಯಾವತ್ತೂ ನಮ್ಮ ದೇಶಕ್ಕೋಸ್ಕರ ಹೋರಾಡ್ತಾರೆ. ಅವ್ರಿಗೊಂದು ಸ ಅವ್ರಿಗೊಂದು ಕೃತಜ್ಞತೆ ಅನ್ನೋದು ಇರಲೇಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಮಕ್ಕಳಲ್ಲಿ ಒಂದೇ ಒಂದು ಆಸಕ್ತಿ ಏನಂದ್ರೆ ಓದು, ಓದಲೇಬೇಕಾಗಿದೆ. ಯಾಕಂದ್ರೆ ಈಗ ಈಗಿನ ಪರಿಸ್ಥಿತಿಯಲ್ಲಿ ಒಬ್ಬ ಆಟೋ ಡ್ರೈವರ್ ಆಗ್ಬೇಕಾಗಿದ್ರು ಒಂದು ಲೈಸೆನ್ಸ್ ಅನ್ನೋದು ಬೇಕೇ ಬೇಕು. ಆ ಲೈಸೆನ್ಸ್ ಪಡೆಯೋದಕ್ಕೆ ಟೆಂತ್ ಸ್ಟ್ಯಾಂಡರ್ಡ್ ಮುಗಿದಲೇಬೇಕು. ಸೊ ನನಗೇನಂದ್ರೆ ನನಗೂ ನನ್ನ ಮತ್ತೆ ನಮ್ಮ ತಂದೆದು ಇಬ್ಬರದು ಏನು ಆಸಕ್ತಿ ಅಂದ್ರೆ ಪ್ರತಿಯೊಬ್ಬ ಹುಡುಗ ಪ್ರತಿಯೊಬ್ಬ ಹುಡುಗಿ ವಿದ್ಯಾಭ್ಯಾಸ ಕೊಡೋರು ಅವ್ರೇನಂದ್ರೆ ಒಂದು ಎಜುಕೇಶನ್ ಲೆವೆಲಲ್ಲಿ ಒಂದು ಡಿಗ್ರಿ ತಗೊಂಡ್ರೆ ಮುಂದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ಅವ್ರಿಗೆ ಬಹಳ ನಷ್ಟ ಅನುಭವಿಸ್ತಾರೆ ಅವರು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸರ್, ಇವತ್ತು ಪೇರೆಂಟ್ಸ್ ಅಂದ್ರೆ ಐದನೇ ಕ್ಲಾಸು ಮತ್ತು ಎಂಟನೇ ಕ್ಲಾಸ್ಗೂ ಮಕ್ಕಳಿಗೆ ಸ್ವಲ್ಪ ಎಲ್ಲ ಭಯ ಬೀಳ್ತಿದ್ದಾರೆ. ಸೊ ಅದರಿಂದ ಮಕ್ಳಿಗೂ ಸ್ವಲ್ಪ ಒತ್ತಡ ಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಯಾವತ್ತೂ ಅಷ್ಟೇ ಗೌರ್ಮೆಂಟ್ ಮಾಡಿರೋದನ್ನ ನಾವು ಮಾಡಲೇಬೇಕಾಗುತ್ತೆ. ಈಗ ನಮ್ದು ಗೌರ್ಮೆಂಟ್ ಸ್ಕೂಲ್ ಅಲ್ಲ, ಬಟ್ ಸ್ಟಿಲ್ we are ನಾವು ಗೌರ್ಮೆಂಟ್ ಪರವಾಗಿ ನಾವು ಹೋಗ್ಲೇಬೇಕು. ಸೊ ಅದ್ರ ಬಗ್ಗೆ ಭಯ ಬೀಳೋ ಅವಶ್ಯಕತೆನೇ ಇಲ್ಲ. ಏನಂದ್ರೆ ಭಯ ಏನಕ್ಕೆ ಬೀಳ್ತಾರೆ ಅಂದ್ರೆ ಗೌರ್ಮೆಂಟ್ ಎಕ್ಸಾಮು ಹೆಂಗಿರುತ್ತೋ ಏನ್ ಮಾಡ್ತಾರೆ ಅಂತ. ನಮ್ಮಲ್ಲಿ ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರೆ, ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ಎಜುಕೇಶನ್ ಅಂತೂ ನಾವು ಕೊಡ್ತಾನೆ ಇದೀವಿ, ಸದಾ ಇನ್ ಮುಂದೆ ಕೊಡ್ತಾನೂ ಇರ್ತೀವಿ. ಯಾವುದೇ ಕಾರಣಕ್ಕೂ ಭಯ ಬೀಳಬೇಡಿ. ನಾವು ಅವ್ರನ್ನ ಯಾವುದೇ ಎಕ್ಸಾಮ್ ಕೊಡ್ಲಿ, ಎಂಥ I A S I P S exam ಬಂದ್ರೂ ನಾವು ಅವ್ರನ್ನ ಪಾಸ್ ಮಾಡ್ತೀವಿ. ನೀವೇನು ಅದ್ರ ಬಗ್ಗೆ ತೊಂದರೆ ತಗೊಳ್ದೆ. ಬಟ್ ಎಲ್ಲರೂ ಅಷ್ಟೇ ಮನೆಗಳಲ್ಲಿ ಮಕ್ಕಳನ್ನ ಒಂದು ಸ್ವಲ್ಪ ವಿಚಾರಿಸ್ಬೇಕು, ಸ್ಕೂಲಲ್ಲಿ ಏನು ನಡೀತಿದೆ, ಏನು ಮಾಡಿದ್ದಾರೆ, ಹೋಮ್ವರ್ಕ್ಗೂ ಈಗ ಟ್ಯೂಷನ್ ಕಳಿಸ್ಬಿಡ್ತಾರೆ, ಟ್ಯೂಷನಿಂದ ಬಂದಿದ ತಕ್ಷಣ ಅವ್ರಿಗೆ ಗೊತ್ತಾಗಲ್ಲ ಏನು ಮಾಡಿದ್ದಾರೆ ಅಂತ. ಏನು ಮಾಡಿದ್ದಾರೆ, ಟ್ಯೂಷನಲ್ಲಿ ಏನು ಕಲ್ತಿದ್ಯಾ, ಏನು ಕಲ್ತಿದ್ಯಾ, ಏನು ಕಲಿಬೇಕು ಅಂತ ನಮ್ಮ ಪೇರೆಂಟ್ಸ್ ತಿಳ್ಕೊಂಡ್ಬಿಟ್ರೆ ಅದಕ್ಕಿಂತ ಒಳ್ಳೆ ಅಭ್ಯಾಸ ಇನ್ನೊಂದಿಲ್ಲ. ಸೊ ಇಷ್ಟು ನಾನು ಹೇಳ್ತೀನಿ. ಏನಂದ್ರೆ ಪೇರೆಂಟ್ಸು ಸದಾಕಾಲ ಮಕ್ಕಳ ಜೊತೆ ಅವರೊಂದು ಕಮ್ಯುನಿಕೇಶನ್ ಇರಲೇಬೇಕು. ಕಮ್ಯುನಿಕೇಶನ್ ಇಲ್ಲ ಅಂದ್ರೆ ಮಕ್ಕಳು ಯಾವ ದಾರಿಯಲ್ಲಿ ಹೋಗ್ತಾರೆ, ಮಕ್ಕಳು ಏನ್ ಮಾಡ್ತೀರ ಅಂತ ಯಾವ ಪೇರೆಂಟ್ಗೂ ಗೊತ್ತಾಗಲ್ಲ.
ನಮ್ಮ ಹೆಸರು ರವಿ ಅಂದ್ಬಿಟ್ಟು, Thanisandra S V N English high school branch, Thanisandra branch. ನಮ್ಮ ಮಕ್ಕಳು ನಾಲ್ಕು ಜನ ಓದ್ತಾ ಇದ್ದಾರೆ ಎಸ್ ವಿ ಎನ್ ಸ್ಕೂಲಲ್ಲಿ. ಸ್ಕೂಲ್ ತುಂಬ ಚೆನ್ನಾಗಿದೆ. ಸ್ಕೂಲ್ ಬಗ್ಗೆ ಆಗಲಿ, ಅದರ ಮೇಂಟೆನೆನ್ಸ್ ಬಗ್ಗೆ ಆಗಲಿ ತುಂಬ ಚೆನ್ನಾಗಿದೆ. ಎಜುಕೇಷನು ಚೆನ್ನಾಗಿದೆ. ಇರೋದ್ರಲ್ಲಿ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ನಮ್ಮ ಏರಿಯಾದಲ್ಲಿ ನಮ್ಮ ಮಕ್ಕಳು ಇವಾಗ ಒಬ್ಬನು ಮಗಳದು ಓಪನ್ ಗಂಗಮ್ ಸ್ಟಾರು ಒಂದು ಡ್ಯಾನ್ಸ್ ಆಗಿದೆ. ಋತ್ವಿಕ್ದು ಯಾವ್ದು ಮಗನೇ? ಜೀನಾ ಜೀನಾ ಯಾಹ ನನ್ನ ಮಗ ಯು ಕೆ ಜಿ. ನನ್ನ ದೊಡ್ಡ ಮಗಳದು ಸುವಿ ಸುವಾಲಿ, ನೂತನದು ರಂಜಿತಾ. ನಮಗೆ ತುಂಬ ಖುಷಿ ಆಯಿತು ಸರ್.
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಮ್ಮ ಮಕ್ಕಳದೆಲ್ಲ ಈ ಥರ ನೋಡಿದ್ದು ನಮಗೊಂದು ಸಂತೋಷ ಆಯಿತು. ನಮಗೂ ಒಂದು ಏನೋ ಎಂಟರ್ಟೈನ್ಮೆಂಟ್ ಥರ ಸಿಕ್ತು. ಸ್ಕೂಲ್ ಬಗ್ಗೆನೂ ನಾವೇನು ಮಾತಾಡೋಂಗಿಲ್ಲ. ಪ್ರಿನ್ಸಿಪಲ್ಲು ತುಂಬ ಗುಡ್ಡು, ತುಂಬ ಓಲ್ಡ್, ತುಂಬ ಇದವರು, ತುಂಬ ಒಳ್ಳೆ ಮನುಷ್ಯ ಪ್ರಿನ್ಸಿಪಲ್ ಮಾತ್ರ.
ಎಜುಕೇಶನ್ ಎಲ್ಲ ಚೆನ್ನಾಗಿ ಕೊಡ್ತಾರೆ,
ಎಜುಕೇಷನ್ ಎಲ್ಲ ಇರೋದ್ರಲ್ಲಿ ತುಂಬ ಚೆನ್ನಾಗಿದೆ ಸರ್. ಏನು ಅಂತ ಇದಿಲ್ಲ, ಹೇಳೋ ಥರ ಇಲ್ಲ, ತುಂಬ ಚೆನ್ನಾಗಿದೆ. ಓಪನ್ ಗಂಗಮ್ ಸ್ಟಾರು. ನಮ್ಮ ಮಕ್ಕಳು ನಾಲ್ಕು ಜನ ಓದ್ತಾ ಇದ್ದಾರೆ ಅದೇ ಸ್ಕೂಲಲ್ಲಿ.
ಖುಷಿ ಆಯ್ತಾ?
ಖುಷಿ ಆಯಿತು ಸರ್, ನಮಗೆಲ್ಲ ಖುಷಿ ಆಯಿತು ಒಂದು ಪ್ರೋಗ್ರಾಮ್ ಮಾಡಿದ್ದಕ್ಕೆ. ಇವರು ಲಾಸ್ಟ್ ಟೈಮು ಎರಡು ಸಾವಿರದ ಹತ್ತರಲ್ಲಿ ಏನೋ ಮಾಡಿದ್ದು ಅಂತ ಕಾಣುತ್ತೆ. ಆವಾಗ ನನ್ನ ಮಗಳು, ದೊಡ್ಡ ಮಗಳು ಕರ್ಕೊಂಬಂದಿದ್ದೆ ಈ ಫಂಕ್ಷನ್ಗೆ. ಆವಾಗೂ ನಮಗೆ ಭಾಳ ಸಂತೋಷ ಆಯಿತು. ಬಟ್ ಈಗೂ ನಮ್ಗೆ ಸಂತೋಷ ಆಗಿದೆ. ಸ್ಕೂಲ್ ಬಗ್ಗೆ ಎಲ್ಲನೂ ನಮಗೇನು ಒಂದು ಇದಿಲ್ಲ.
Shobita, second standard B section.
ಎಷ್ಟನೇ class? ಅಂದ್ರೆ ಡ್ಯಾನ್ಸ್ ಆಡ್ದಾ? ಯಾವ dance ಆಡ್ದೆ?
Open Gaman star.
Open
Gaman star.
ಖುಷಿ ಆಯ್ತಾ?
ನನ್ನ ಹೆಸರು ಅಂಜಲಿ. ನಾನು ಈ ಸ್ಕೂಲ್ಗೆ ಓಲ್ಡ್ ಸ್ಟೂಡೆಂಟ್. ನಾನು ಆಲ್ರೆಡಿ ನಾನು ಓಲ್ಡ್ ಸ್ಟೂಡೆಂಟ್. ನನ್ನ ಮಗಳು ಈಗ ಸೆವೆಂತ್ ಸ್ಟ್ಯಾಂಡರ್ಡ್, ಅವಳದು ಭರತನಾಟ್ಯ ಮುಗೀತು. ಮತ್ತೆ ನನ್ನ ಮಗ ಈಗ ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾನೆ, ಅವ್ನ್ದು ಇನ್ನೂ ಮುಗ್ದಿಲ್ಲ. ಈ ಸ್ಕೂಲ್ ತುಂಬಾ ನಮ್ಗೆ ಹೆಮ್ಮೆ ಆಗುತ್ತೆ. ಸ್ಕೂಲಲ್ಲಿ ನಾವು ಓದಿದೀವಿ, ಮಕ್ಕಳು ಓದ್ತಾ ಇದ್ದಾರೆ, ಟೀಚರ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಇಲ್ಲಿ ಇದು ನಡೀತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ.
ಓಕೆ, ತಮ್ಮ ಮಕ್ಕಳು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ತಮ್ಗೆ ಏನು ಅನ್ನಿಸ್ತು ಮೇಡಮ್?
ತುಂಬಾ ಖುಷಿ ಆಗುತ್ತೆ ಸರ್. ಇದು ಭರತನಾಟ್ಯಂ ಡ್ಯಾನ್ಸ್ ಅಂದ್ರೆ ತುಂಬಾ ಖುಷಿ. ಎಲ್ಲ ಮಕ್ಕಳು ಚೆನ್ನಾಗಿ ಮಾಡ್ತಾ ಇದ್ದಾರೆ ಪಾರ್ಟಿಸಿಪೇಟ್. ಮಕ್ಕಳನ್ನ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳದು ನರ್ಸರಿದೆಲ್ಲ ನೋಡಕ್ ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ.
ಓಕೆ, ಸ್ಕೂಲ್ ಒಂದು ವಾತಾವರಣ, ಎಜುಕೇಶನ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು,
ಎಜುಕೇಶನ್ ತುಂಬಾ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಎಜುಕೇಶನ್ ನಾವು ಓದುವಾಗಿಂದಾನು ಹಂಡ್ರೆಡ್ ಪರ್ಸೆಂಟ್ ಎಜುಕೇಶನ್ಸ್ ಕೊಡ್ತಾ ಇದ್ದಾರೆ ಅವರು. ಮಕ್ಕಳು ಅದೇ ತರ ಚೆನ್ನಾಗಿ ಓದ್ತಾ ಇದ್ದಾರೆ.
ತಾವು ಸಹ ತಮ್ಮ ಮಕ್ಕಳು ಹೈಸ್ಕೂಲಿಗೆ ಸೇರಿಸಿದ್ದೀರಿ.
ಹಾ, ಇದೇ ಸ್ಕೂಲ್ಗೆ ಸೇರಿಸಿರೋದು. ನಾನ್ ಮೇನ್ ಸ್ಕೂಲಲ್ಲಿ ಓದಿದೆ, ನನ್ ಮಗಳಿಗೆ ಬ್ರಾಂಚ್ ಅಲ್ಲಿ ಓದ್ತಾ ಇದ್ದಾಳೆ.
ಹೇಳು. ಆ, ನನ್ನ ಹೆಸರು ಸ್ಫೂರ್ತಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ಆ, ನಾನು S V N English high school ಶಾಲೆಯಿಂದ ಪ್ರೋಗ್ರಾಮ್ ಆನ್ಯುವಲ್ ಡೇ ನಡೀತೈತೆ.
ನಡೀತೈತೆ ಇವತ್ತು
ನಮ್ಮ ಸಾಂಗ್ ಬಂದು ದಿವಾನಿ ಮಸ್ತಾನಿ, ಹಿಂದಿ ಸಾಂಗ್.
ಹಿಂದಿ ಸಾಂಗ್.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ ಒಟ್ಟು?
ಟ್ವೆಂಟಿ.
ಟ್ವೆಂಟಿ ನಮ್ ಕ್ಲಾಸ್ ಆಗ ಟ್ವೆಂಟಿ.
ಏನ್ ಅನ್ಸುತ್ತೆ, ಖುಷಿ ಆಗ್ತಿದ್ಯಾ?
ಸಖತ್ ಎಂಜಾಯ್ಮೆಂಟ್, ಖುಷಿ ಆಗೈತೆ.
ಓಕೆ, ಎಷ್ಟು ದಿವಸ ಪ್ರಾಕ್ಟೀಸ್ ಮಾಡಿದ್ರಿ ಇದೆಲ್ಲ?
ಆಲ್ಮೋಸ್ಟ್ ಒನ್ ಮಂತ್ ಇಂದ,
ಒಬ್ರು ಒಬ್ರು ಮಾತಾಡಿ, ಯಾಕೆ ಕೇಳಿಸಲ್ಲ?
One month
one month.
ಒಂದ್ ಮಂತಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಖುಷಿ ಆಯ್ತಾ ನಿಮ್ಗೆಲ್ಲ?
ಇವಾಗ್ಲೇ ಸ್ಟೇಜ್ ಮೇಲೆ ಮಾಡ್ಬೇಕು. ಒಂದ್ ಸ್ವಲ್ಪ ನರ್ವಸ್, ಸ್ವಲ್ಪ ನರ್ವಸ್ ಆಗುತ್ತೆ ಇವಾಗ.